ಕೈಯಿಟ್ಟು ನಿಂತಳು ಅವಳು. ಚಂದದ ಸೆಲ್ಫಿ ಕ್ಲಿಕ್ಕಿಸಿದ ಶ್ರೀ. ಬಾ ಈಗ ಹೊರಗೆ, ಲಾಸ್ಟ್ ಸರ್ಪ್ರೈಸ್ ಇದೆ ಎಂದ ಫೋನನ್ನು ಜೇಬಿನಲ್ಲಿಟ್ಟು. ಅಬ್ಬಾ, ಇನ್ನೂ ಎಷ್ಟಿದೆ ಎಂದಳು ಅವನ ಕೈ ಹಿಡಿದು. ಇದು ಲಾಸ್ಟ್ ಜಾನು, ಬಾ ಎಂದು ಅವಳ ಕೈ ಹಿಡಿದ. ಬಾಗಿಲು ತೆಗೆದ ಜಾನಕಿಗೆ ಕಂಡಿದ್ದು ವರಾಂಡದ ನೆಲದ ತುಂಬೆಲ್ಲ ಬಿಳಿಯ ಬಲೂನುಗಳು. ವರಾಂಡದ ಅಂಚಿನ ಸುತ್ತಲೂ ಜೋತು ಬಿದ್ದ ಉದ್ದನೆಯ ತೆಳ್ಳನೆಯ ಬಿಳಿಯ ಬಟ್ಟೆಗಳು. ಸೀರೆಗಿಂತ ದೊಡ್ಡದಾದ ಬಟ್ಟೆ ವರಾಂಡದ ಸುತ್ತಲೂ ಗಾಳಿಗೆ ಹಾರಾಡುತ್ತಿದ್ದವು. ಮಧ್ಯದಲ್ಲಿ ಅವರಿಗೆಂದು ಹಾಸಿದ್ದ ಬಿಳಿಯ ಹಾಸಿಗೆ. ಅದರ ತುದಿಗೆ ಚೊಕ್ಕವಾಗಿ ಮಡಚಿ ಇಟ್ಟಿದ್ದ ಮೆತ್ತನೆಯ ಕೆಂಪು ಹೊದಿಕೆ ಆಕರ್ಷಿಸುವಂತಿತ್ತು. ಹಾಸಿಗೆಯನ್ನಷ್ಟೇ ಸುತ್ತುವರೆದಿತ್ತು ಬಲೆಯಂತಿದ್ದ ಬಟ್ಟೆ. ಮಲಗಿದಾಗ ಮೇಲಿನ ಆಕಾಶ ಕಾಣುವಂತೆ ರೆಡಿ ಮಾಡಿಸಿದ್ದ ಅವ. ಅವನ ಕೈ ಬಿಡಿಸಿಕೊಂಡ ಜಾನಕಿ ಮುಂದೆ ಬಂದು ಹಾರಾಡುತ್ತಿದ್ದ ಬಿಳಿಯ ಬಟ್ಟೆಯನ್ನು ಹಿಡಿದು ನಿಂತಳು. ತುಂಬ ಚೆನ್ನಾಗಿದೆ ಶ್ರೀ ಎಂದಳು ಅವನನ್ನು ನೋಡಿ. ಒಂದ್ನಿಮಿಷ ಬಂದೆ ಎಂದು ಕೋಣೆಯ ಒಳಹೋಗಿ ಶರ್ಟ್ ಒಂದನ್ನು ಹಿಡಿದು ಬಂದು ನಿಂತವಳನ್ನು ಹಿಂದಿನಿಂದ.